ಶ್ರೀರಾಮನನ್ನ ಅಪಮಾನಿಸಿದ ಮಂಗಳೂರು ಶಿಕ್ಷಕಿಯನ್ನ ಸಸ್ಪೆಂಡ್ ಮಾಡಲಾಗಿದೆ. ಸಂತ ಜೆರೊಸಾ ಶಾಲೆಯಲ್ಲಿ ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡಿರುವಂತ ಒಂದು ಆರೋಪ. ಹೀಗಾಗಿ ಶಿಕ್ಷಕಿ ಸಿಸ್ಟರ್ ಪ್ರಭಾರನ್ನ ಈಗ ಶಾಲಾ ಆಡಳಿತ ಮಂಡಳಿ ಸಸ್ಪೆಂಡ್ ಅನ್ನ ಮಾಡಿದೆ. ಏಳನೇ ತರಗತಿಯ ಶಿಕ್ಷಕಿ ಈಕೆ, ಪ್ರಭಾ ಅಂತ ಈಕೆಯ ಹೆಸರು. ಮಂಗಳೂರಿನಲ್ಲಿರ್ತಕ್ಕಂಥ ಸಂತ ಜೆರೊಸಾ ಶಾಲೆ, ಇದೇ ಜೆರೋಸಾ ಶಾಲೆಯಲ್ಲಿ ಈ ಶಿಕ್ಷಕಿ ಪಾಠ ಮಾಡುವಂತ ಟೈಮ್ನಲ್ಲಿ ಶ್ರೀರಾಮದೇವರ ಬಗ್ಗೆ ಅವಹೇಳನ ರೀತಿಯಲ್ಲಿ ಮಾತನಾಡಿರೋದು, ಹಿಂದೂ ಧರ್ಮದ ಬಗ್ಗೆ, ಹಿಂದೂ ದೇವಾನುದೇವತೆಗಳ ಬಗ್ಗೆ ಬಹಳ ಕೆಟ್ಟದಾಗಿ ಮಾತನಾಡಿರುವಂಥದ್ದು. ಸೊ ಹೀಗಾಗಿ ಶಿಕ್ಷಕಿ ಪ್ರಭಾರನ್ನ ಸಸ್ಪೆಂಡ್ ಮಾಡುವಂತೆ ಹಿಂದೂಪರ ಸಂಘಟನೆಗಳು, ಪೋಷಕರು ಎಲ್ಲರೂ ಸಹ ಆಗ್ರಹಿಸ್ತಾ ಇದ್ರು. ಅದರಂತೆ ಇದೀಗ ಸಂತ ಜೆರೋಸಾ ಶಾಲೆಯ ಈ ಶಿಕ್ಷಕಿಯನ್ನ ಈಗ ಸಸ್ಪೆಂಡ್ ಮಾಡಲಾಗಿದೆ. ಜೆರೋಸಾ ಶಾಲೆಯ ಮುಂಭಾಗ ವಿದ್ಯಾರ್ಥಿಗಳು ಸಂಭ್ರಮಾಚರಣೆಯನ್ನ ವ್ಯಕ್ತಪಡಿಸಿದ್ದಾರೆ. ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿ ವಿದ್ಯಾರ್ಥಿಗಳು ಸಂಭ್ರಮಿಸಿದ್ದಾರೆ. ಕುಣಿದು ಕುಪ್ಪಳಿಸಿ ಜೆರೋಸಾ ಶಾಲೆಯ ವಿದ್ಯಾರ್ಥಿಗಳು ಆ ಒಂದು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ, ಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ.
ಸುಳ್ಳು, ಅಲ್ಲಿ ಅದು ಕಾಲ್ಪನಿಕ, ಮಹಾಭಾರತ ಕಾಲ್ಪನಿಕ, ರಾಮಾಯಣ ಕಾಲ್ಪನಿಕ, ನೀವು ಕಲ್ಲಿಗೆ ಏಕೆ ಪೂಜೆ ಮಾಡ್ತೀರಿ, ಹಿಂದೂಗಳಿಗೆ ಅಸ್ತಿತ್ವನಿಲ್ಲ, ಈ ರೀತಿ ಪಾಠ ಮಾಡಿ ಮಕ್ಕಳಲ್ಲಿ ಒಂದು ದ್ವೇಷದ ಭಾವನೆಯನ್ನು ಮೂಡಿಸುವಂತ ಒಂದು ಪಾಠವನ್ನು ಆ ಶಿಕ್ಷಕಿ ಮಾಡಿದ್ದಾರೆ. ಹಾಗಾಗಿ ಅದರ ಜೊತೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳ ಬಗ್ಗೆ, ಆಮೇಲೆ ಗೋಧ್ರಾದ ಘಟನೆ ಬಗ್ಗೆ, ಅದು ಯಾವತ್ತೂ ನಡೆದಂತ ಘಟನೆ ಬಗ್ಗೆ ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಇನ್ನು ಬೇರೆ ಬೇರೆ ಹಿಂದೂ ಸಂಘಟನೆ, ಜಾಗರಣ ವೇದಿಕೆ, ನಾವೆಲ್ಲರೂ ಬಂದಿದ್ದೇವೆ. ಇಬ್ಬರದ್ದು ಉದ್ದೇಶ ಒಂದೇ, ಯಾರು ಅಲ್ಲಿ ಒಂದು ಈಗ ಶಾಲೆಯಲ್ಲಿ, ಜೆರೋಸಾ ಶಾಲೆಯಲ್ಲಿ ಸಿಸ್ಟರ್ ಪ್ರಭಾ ಏನು ಬೋಧನೆ ಮಾಡಿದ್ದಾರೆ, ಅಂತಹ ಕ್ಲಾಸಲ್ಲಿದ್ದಂಥ ವಿದ್ಯಾರ್ಥಿ
ಓಲ್ಬೋದು ಬರ್ತಾರೆ ಈಗ.
ಅಲ್ಲಿ ಇದು ಬೇಕಾದ್ರೆ ಅಲ್ಲ, ನಮಗೆ ಒಂದು ಪಿ ಡಿ ಪಿ, ಇನ್ನೊಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬೇಕು.
ಅಲ್ಲ ಅಲ್ಲ ಇಲ್ಲಿಗೆ ಬರಲಿ ಮೇಡಮ್, ಅಲ್ಲಿ ಎದುರುಗಡೆ ಬರಲಿ ಮೇಡಮ್.
ಈಗ ಇಲ್ಲೊಂದು ನೂರು ಜನ, ಇನ್ನೂರು ಜನ, ಮುನ್ನೂರು ಜನ ಇದ್ದಾರೆ, ಇವರನ್ನು ಸಮಾಧಾನ ನಾವು ಮಾಡಬಹುದು. ಇಡೀ ಸಮಾಜ ಸಮಾಜ ಇದ್ದಾಗ, ಗಲಾಟೆ ಆದಾಗ ನೀನ್ ಹಿಂದೆ ನೋಡಿದ್ರೆ ಅವಾಗ ನಾವು ಕಾರಣಕರ್ತರಾಗಿ, ನನ್ನನ್ನು ಕಾರಣಕರ್ತರು ಎಫ್ I R ಹಾಕಿದ್ರು ನಾನು ಹತ್ತು ಹದಿನೈದು ಎಫ್ I R ಆಗಿ ಇನ್ನೊಂದು ನಾಲ್ಕು ನಾನು ಅದನ್ನು ಯಾರು ಮಾಡಲ್ಲ. ಅದೇ ನಾನು ಪ್ರಥಮತವಾಗಿ ನಾನು ಶಾಸಕನಕ್ಕಿಂತ ಮೊದಲೇ ನಾನೊಂದು ಹಿಂದೂ. ಹಾಗೆ ನೀವು ಒಂದು ಟೀಚರ್ ಆಗುವ ಮುಂಚೆ ನೀವೊಂದು Christian. That is at your home, not in the institution. ಅದನ್ನು ಇನ್ಸ್ಟಿಟ್ಯೂಷನ್ ಅಲ್ಲಿ ನೀವು ಮಾಡ್ತೀರಿ ಅಂತ ಹೇಳುವಾಗ ಸಂಘರ್ಷ ಹಾಗೆ ಆಗ್ತದೆ. ಮತ್ತೆ ನಾವು ಸಂಘರ್ಷ ಭಜನೆ ಹಾಡು, ವಿಶ್ವೇಂದ್ರ ಪರಿಷತ್ ಹಾಡು, ವೇದವ್ಯಾಸ ಕಾಮತ್ ಹಾಡು, ಇದೆಲ್ಲ ಯಾಕೆ ಹೇಳುದು ನಾವು?
ಏ ತುಲ್ಲಲ್ಲಿ ಮುನಿ ತಿಗಲೆ ಬೇನ ಬನ್ನಿ ತುಲ್ಲರ್ನಿಗೆ ಎಂಚ ಬಿರ ಹೋಗಿನಿ
ಇವತ್ತಿನ ತನಕ ನಿಮ್ಮ ಶಿಕ್ಷಣ ಸಂಸ್ಥೆ ಹತ್ರ ನನಗೆ ಈ ಕಂಪೌಂಡ್ ಒಳಗಡೆ ಬಂದಿದ್ದೇನೆ.
ಪಿರ ಓಡೆ ಹೋಗಿನಿ
ನಾನು ಒಂದು ಮಿನಿಟ್ ಹೇಳ್ತೇನೆ ಕೇಳಿ. ನನ್ನ ಓಟಿನ ಸಂದರ್ಭದಲ್ಲಿ, ಓ ಅಣ್ಣ ಒಂದು ಮಿನಿಟ್, ಏಯ್, ನನ್ನ ಓಟಿನ ಸಂದರ್ಭದಲ್ಲಿ ಒಂದು ಮೆಂಟಲಿ ರಿಟೈರ್ಡ್ ಆಗಿರುವಂತಹ ಒಂದು ಯಂಗ್ ವ್ಯಕ್ತಿ, ಅವನು ಒಬ್ಬ ಓಟ್ ಹಾಕ್ಬೇಕು, ಅವನಿಗೆ ಓಟ್ ಮೆಂಟಲ್ ರಿಟೈರ್ಡ್ ಅಂದ್ರೆ ಅವನು ಒಬ್ಬ ಓಟ್ ಹಾಕ್ಬೇಕು, ಒಂದು ವ್ಯಕ್ತಿ
ಹೋಗ ತಿಗಲೆ ಬೇನ ಒಂದೊಂದು ಪುರ ಹೋಗಲಿಗೆ
ಯಾವ ಯಾವ ಹಾಕ್ಲೆ ಬರ್ಚದ
ಅವನೊಟ್ಟಿಗೆ ಇರ್ಬೇಕು. ಅವನು ಹೊರಗಡೆ ಹೋದ ನಂತರ ಇನ್ನೊಬ್ಬ ಮೆಂಟಲ್ ರಿಟೈರ್ಡ್ ಬಂದ್ರೆ ಅವನೊಟ್ಟಿಗೆ ಇನ್ನೊಂದು ವ್ಯಕ್ತಿ ಬಂದು ಓಟ್ ಹಾಕ್ಬೇಕು.
ಪಾತ್ರ ಅಗ್ಲೆ ಬೀವಾರ್ದು.
ಒಬ್ಬನೇ ವ್ಯಕ್ತಿ ತೊಂಬತ್ತು ಓಟ್ ಹಾಕಿದ್ ಗೊತ್ತಿಲ್ಲ ನನಗೆ. ಅದೇ ಗಲಾಟೆ ಆಗಿಲ್ವ ಇಲ್ಲಿ? ನಾನು ಆದ್ರೂ ಬಂದಿಲ್ಲ. ನನ್ನ ನನ್ನ ನಸೀಬನ್ನು ಡಿಕ್ಲೇರ್ ಮಾಡೋದು ಯಾರು ಅಲ್ಲ, ದೇವರು. ಒಂದು ವ್ಯಕ್ತಿ ತೊಂಬತ್ತು ಜನರ ಓಟನ್ನ ಒಂದೇ ವ್ಯಕ್ತಿ ಒತ್ತುದು ಅಂತ ಹೇಳಿದ್ರೆ ಯಾವ ಕಾನೂನು ಸಿಸ್ಟಮ್ ಇದು? ತೊಂಬತ್ತು ಜನ ಮೆಂಟಲಿ ರಿಟೈರ್ಡ್ ಅವರಿಗೆ ಓಟ್ ಉಂಟು ಅಂತ ಹೇಳಿದ್ರೆ ತೊಂಬತ್ತು ಜನ ಸಿಸ್ಟರ್ಸ್ಗಳು ಒತ್ತಿ, ತೊಂಬತ್ತು ಜನ ಸಿಸ್ಟರ್ ಅನ್ನು ತನ್ನಿ. ಒಬ್ರು ಒತ್ತಿದ್ದೀರಿ, ಗಲಾಟೆ ಆಗಿದೆ ಇಲ್ಲಿ, ಆಗ್ಲಿಲ್ವಾ? ಆಗಿದೆ, ಗೊತ್ತಿದೆ ನನಗೆ. ಆದ್ರೂ ನಾನು ಮಾತಾಡಿಲ್ಲ. ಇವತ್ತು ನಾನು ಪ್ರಥಮತವಾಗಿ ಹಿಂದೂ. ನಾನು ಒಂದು ಮಾತನ್ನು ಹೇಳ್ತೀನಿ ಕೇಳಿ, ನಿಮಗೆ ನೆನಪಿದೆ ಇಲ್ಲ ಗೊತ್ತಿಲ್ಲ.
ನಂಬರ್ ಕೊರ್ಲೆ ವಾಟ್ಸಪ್ ಅಮಕ.
ಕಳೆದ ಐದು ವರ್ಷದ ಹಿಂದೆ, ಆರು ವರ್ಷದ ಆರೇಳು ವರ್ಷದ ಹಿಂದೆ.